Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಸಂಡೇ ವ್ಲಾಗ್. ಟಿಫನ್ಗೆ ರೊಟ್ಟಿ ಹಾಗೆ Sundekaichatni ಮಾಡ್ಕೊಂಡಿದ್ದೆ. Sundekaichatni ಮಾಡ್ಕೊಳ್ಳೋದಕ್ಕೆ ನಾನು ಸುಂಡೆಕಾಯಿಲಿ ಹಿಂದೆ ಬರುವಂತಹ ತೊಟ್ಟೆಲ್ಲ ನಾನು ನೀಟಾಗಿ ತೆಗೆದ್ಬಿಟ್ಟು ಅದನ್ನ ನೀಟಾಗಿ ಒಂದ್ಸರಿ ತೊಳ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿನ ಬಿಸಿಯಾಗಕ್ಕೆ ಮಾಡಿಕೊಂಡಿದ್ದೀನಿ. ಇದಕ್ಕೀಗ ಸುಂಡೆಕಾಯಿ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಕಲರ್ ಚೇಂಜ್ ಆಗಬೇಕು ಅಂತ ಅಂದರೆ ಸುಂಡೆಕಾಯಿ ಸ್ವಲ್ಪ ಮೆತ್ಕೋಬೇಕು, ಆ ರೀತಿ ಹುರ್ಕೋಬೇಕು. ನಾನು ನೋಡಿ ಈ ರೀತಿ ಹುರ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಈಗ ಮುಟ್ಟಿದ ತಕ್ಷಣ ಅದು ಒಳಗಡೆಗೆ ಹೋಗ್ತಿದೆ ಸುಂಡೆಕಾಯಿ. ಆ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸುಂಡೆಕಾಯಿನ ಸಪ್ರೇಟ್ ಪಾತ್ರೆಗೆ ಎತ್ಕೊಳ್ತೀನಿ ಈಗ ಇದನ್ನ. ಈಗ ಅದೇ ಬಾಣಲಿಗೆ 4 ಹಸಿರು ಮೆಣಸಿನ್ಕಾಯಿ, 4 ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೊಂಡಿದ್ದೀನಿ. Sundekaichatni ಸ್ವಲ್ಪ ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಖಾರ ಆಗಿರೋದ್ರಿಂದ ಮೆಣಸಿನ್ಕಾಯಿ 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಸ್ಪೈಸಿ ಬೇಕು ಅಂತ ಅಂದರೆ ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕೋಬೋದು. ಈಗ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಸಪ್ರೇಟ್ ಒಂದು ಪ್ಲೇಟ್ಗೆ ಎತ್ಕೊಳ್ತೀನಿ. ಈಗ ಚಟ್ನಿ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಹುರಿದಿಟ್ಕೊಂಡಿರುವಂತಹ ಸುಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಹಾಗೆ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ನಾನು ಈ ರೀತಿ ಚಟ್ನಿನ ರುಬ್ಕೊಂಡಿದ್ದೀನಿ. ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ Sundekaichatni ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ರೊಟ್ಟಿ ಜೊತೆ, ಚಪಾತಿ, ದೋಸೆ ಜೊತೆ ಎಲ್ಲ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಜಾಸ್ತಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಡೆಕೋರೇಷನ್ ಹೇಗಿದೆ? ಇದೇ ಇವತ್ತಿನ ಬ್ಲಾಗ್ ಹೀಗಿತ್ತು.
ಕಿಚನ್ಗೆ ಹೋಗಂಗೆ.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್.
ಅಮ್ಮ ಆಯೇನು ಅಮ್ಮ
ತಲೆಗೆ ಎಣ್ಣೆ ಉಚ್ಕೊಂಡ್ಬಿಟ್ಟು ಸ್ನಾನ ಮಾಡಿ ನಾವು.
ನೀನ್ ಯೂಟ್ಯೂಬ್ಗೆ 5 ಜನ ಸಬ್ಸ್ಕ್ರೈಬರ್ಸ್ ಮಾಡಿಸ್ತೀನಿ, 2 ಮೂವಿ ಪಾಸ್ಪೋರ್ಟ್ ಮಾಡಿಸ್ತೀನಿ.
ಬೇಡ, ನಿಧಾನಕ್ಕೆ ಅಲ್ಲಿ ಆಯೇ ನಿಮ್ಮವ.
ಮತ್ತೆ ಆರಾಮ?
ಹಾಂ, ಆರಾಮ. ನೀವು?
ಹಾಯ್.
ಹಾಂ.
ಕೆಲಸ?
ಕೆಲಸ ಮಾಮೂಲಿ ಅಲ್ಲೇ ಬೊಮ್ಮನಹಳ್ಳಿಲಿ.
ಬೊಮ್ಮನಹಳ್ಳಿ.
ಹ್ಞೂ.
ಓಕೆ.
ಅಮ್ಮ ಅಮ್ಮ ನಿನ್ ಬಳೆ ತೋರ್ಸು, ಚೆನ್ನಾಗ್ ಕಾಣ್ತಿದ್ಯಾ, ಸೂಪರ್.
ಅಮ್ಮ ತೋರ್ಸ್ಬೇಡ ಕಣೆ. ಸಬ್ಸ್ಕ್ರೈಬರ್ಸು, ಲೈಕ್ಸು, ಕಮೆಂಟ್ಸು ಎಲ್ಲ.
ಕಾಣತ್ತ?
ಇವತ್ತಿನ ಬ್ಲಾಗ್ ಹೇಗಿತ್ತು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇರ್ಲಿ ತೋರ್ಸೆ.
ಬಾ ಬಾ, ನೀನು ಯೂಟ್ಯೂಬಲ್ಲಿ ಬರ್ತೀಯ ಬಾ.
ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅವಳಗ್ ಮಾತೇ ಬರಕಲ್ಲ, ಏನ್ ಮಾತಾಡ್ತಾಳ ಅವಳು?
ಅವ್ವ.
ಹರಿಣಿನೂ ಹಂಗೆ ಅಂತಿದ್ಲು ಫಸ್ಟ್ ಫಸ್ಟ್. ಈಗ ಮುಚ್ಚೆ ಅಂತಾಳೆ.
ಅಲ್ಲಿ ನೋಡು.
ಬನ್ರಿ ಕಟ್ ಮಾಡಿಸಿ.
ಕ್ಯಾಮ್ರಾಮನ್ ಯಾರು? ಮಿಸ್ಟರ್ ಪ್ರಶಾಂತ್.
ಚಿನ್ನಮ್ಮ, ಇಲ್ಲಿ ಈ ಕಡೆ ನೋಡಮ್ಮ.
ಪ್ರಶಾ, ಮೋನಿ ಬನ್ನಿ.
ಆಫ್ ಮಾಡ್ಬಿಟ್ಟು ಬಾಪ.
Happy birthday to you. Three cheers. Hip hip hooray!
ಇನ್ನು ಚಿನ್ನ. ಅಪ್ಪನ ಕರಿ ಈಗ.
ಅತ್ತೆ ಕರಿ.
ಅಂತ ನೋಡ್ತಾ ಇದ್ದೆ ನಾನು.
ಅತ್ತೆ ಕರಿ, ಅಜ್ಜಿ ಕರಿ, ತಾತ ಕರಿ, ಮನೆ ಕರಿ.
ಏನು?
ಐಫೋನ್ ಅದು. ಸಾಕು, ಕಳಿಸ್ಕೊಬಿಡೋಣ. ಮಾಮಂಗೆ.
ಬೇಕಿತ್ತ ಅಂಕಲ್, ಬೇಕಿತ್ತ ಹಿಂಗೆ. ಹೊಡೀರಿ ಚಪ್ಪಾಳೆ, ಹೇಳ್ಬಿಡು ಒಂದಿಗೆ.
ಇಲ್ಲಿ ಚಿನ್ನ. ಅತ್ತೆ, ಅತ್ತೆ ನಿಂಗೆ ಬೇಕಿತ್ತಾ?
ಅಮ್ಮ ಅಂಕಲ್ನೇ, ಅತ್ತೆ ನಿಂಗೆ ಬೇಕಿತ್ತ ಅಂದೆ.
ನನ್ನ ಮಗಳೇ. ಅಮ್ಮ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.